ಪಿಗ್ಮೆಂಟೇಷನ್ ಇರೋ ಜಾಗದಲ್ಲಿ ಈ ರೀತಿಯಾಗಿ ಹಚ್ಚಿ ಬಿಟ್ಬಿಡ್ಬೇಕು. ಎಲ್ಲ ರೀತಿ ಕ್ರೀಮ್ಗಳನ್ನು ಏನೇನೋ ಎಲ್ಲಾನು ಯೂಸ್ ಮಾಡಿ ನಮ್ಗೆ ಏನ್ ಮಾಡಿದ್ರು ರಿಸಲ್ಟ್ ಬರ್ತಾ ಇಲ್ಲ ಅನ್ನೋರು ಈ ಒಂದು ರೆಮಿಡಿನ ಟ್ರೈ ಮಾಡಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ರಕ್ತದಿಂದ ಏನಾದ್ರೂ ಸ್ಕಿನ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದ್ರೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗ ಮಾತ್ರ ಅರ್ಥ ಆಗುತ್ತೆ. Hi dear viewers, welcome back to my channel Jyothi's lifestyle. ಮುಖದಲ್ಲಿ ಕಪ್ಪು ಕಲೆ, ಪಿಗ್ಮೆಂಟೇಷನ್ನು, ಆಮೇಲೆ ಒಂಥರ ಏಜ್ ಆಗಿರೋ ರೀತಿ ನಾ ಎಲ್ಲ ಪ್ರತಿ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ. ಸೊ ಈ ತರ ಎಲ್ಲ ಪ್ರಾಬ್ಲಮ್ಗೂ ಇದೊಂದು ಒಳ್ಳೆ ಸೊಲ್ಯೂಷನ್ನು. ಇದು ನೋಡ್ತಾ ಇದ್ದೀರಲ್ಲ, ಒಂದು ಮ್ಯಾಜಿಕ್ ಸ್ಟೋನ್ ಅಂತಾನೆ ಹೇಳ್ಬೋದು. ಇದು ಸ್ಫಟಿಕ ಅಂತ ಹೇಳ್ತೀವಿ, ಫಿಟಕ್ರಿ, ಅಲ್ಲಂ ಅಂತ ಕೂಡ ಹೇಳ್ತೀವಿ. ಈಗ ಮಾರ್ಕೆಟ್ಗಳಲ್ಲಿ ಸ್ಕ್ವೇರ್ ಅಲ್ಲಿ ಪ್ಯೂರ್ ಸ್ಫಟಿಕ ಸಿಗ್ತಾ ಇದೆ. ಸೊ ಆ ರೀತಿಯದ್ದು ತಗೋಬೇಡಿ. ಈ ರೀತಿ ಈ ಹಳ್ಳ ತಗ್ಗು ಆ ತರ ಇರುತ್ತೆ. ಅಂದ್ರೆ ಒಂದು ನ್ಯಾಚುರಲ್ ಆಗಿ ಸಿಗುವಂತ ಸ್ಟೋನ್ ಅನ್ನೇ ನಾವು ಪರ್ಚೇಸ್ ಮಾಡಬೇಕು. ಮೊದಲೆಲ್ಲ ಇದು ಶೇವಿಂಗ್ ಕಿಟ್ಗಳಲ್ಲಿ ಇರ್ತಾ ಇತ್ತು. ಸೊ ಇದು ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದಾವೆ, ಮುಂದೆ ಯಾವಾಗಾದ್ರೂ ಹೇಳ್ತೀನಿ. ಮತ್ತೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದ ಒಂದು ಸ್ಟೋನ್ ಅನ್ನ ಚೆನ್ನಾಗಿ ಕುಟ್ಬಿಟ್ಟು ನಂತರ ನಾವು ಮಿಕ್ಸಿ ಮಾಡಿ ಇದನ್ನ ಸ್ಟ್ರೈನ್ ಮಾಡ್ಬೋದು. ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ಆಗಿ ಹಾಗೆ ಕುಟ್ಬಿಟ್ಟು ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಸ್ಟ್ರೈನ್ ಮಾಡ್ಲೇಬೇಕು. ನಾವ್ ಇದನ್ನ ಸ್ಟ್ರೈನ್ ಮಾಡ್ಲಿಲ್ಲ, ನುಣ್ಣಗಾಗ್ಲಿಲ್ಲ ಅನ್ನೋದಾದ್ರೆ ನಾವು ಫೇಸ್ಗೆ ಅಪ್ಲೈ ಮಾಡುವಾಗ ಅದೇನಾಗುತ್ತೆ, ರ್ಯಾಷಸ್ ಆಗುತ್ತೆ. ಯಾಕಂದ್ರೆ ಅಕಸ್ಮಾತ್ ಸ್ವಲ್ಪ ಆದ್ರೂ ನಾವು ಮಸಾಜ್ ಮಾಡಿದಾಗ ಇದು ರಫ್ ಇರೋ ಅಂತ ಒಂದು ಇದರ ಗುಣ ಇರೋದ್ರಿಂದ ನಮ್ಗೆ ರ್ಯಾಷಸ್ ಆಗುತ್ತೆ. ಸೊ ಹಾಗಾಗಿ ಸ್ಟ್ರೈನ್ ಮಾಡಿ ಈ ಒಂದು ನುಣ್ಣಗಿರೋದು ಏನಿದೆ ಇದನ್ನ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ನೋಡ್ತಾ ಇದ್ದೀರಲ್ಲ ಎಷ್ಟು ನುಣ್ಣಗಿದೆ ಅಂತ. ಸೊ ಇಷ್ಟು ಸಣ್ಣಗೆ ನಾವು ಸ್ಟ್ರೈನ್ ಮಾಡ್ಕೊಳ್ಬೇಕು. ಇದು ನಮ್ಗೆ ಪಿಗ್ಮೆಂಟೇಷನ್, ಕಪ್ಪು ಕಲೆ ನಮ್ಮ ಮುಖದಲ್ಲಿ ಏನಿರುತ್ತೆ ಇದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಇದರ ಯೂಸಸ್ ತುಂಬಾನೇ ಒಳ್ಳೇದಿದೆ. ಸೊ ಹಾಗಾಗಿ ಇವತ್ತೇ ತಗೊಂಬಂದು ಇಟ್ಕೊಳ್ಳಿ ಮನೇಲಿ ಇಲ್ಲ ಅಂದ್ರೆ. ಆದ್ರೆ ಇದು ಸ್ವಲ್ಪ ಹಳ್ಳ ತಗ್ಗು ಈ ಅಂದ್ರೆ ನ್ಯಾಚುರಲ್ ಆಗಿ ಏನ್ ಸಿಗುತ್ತೆ ಅದನ್ನ ಯೂಸ್ ಮಾಡಿ. ಈ ರೆಡಿಮೇಡ್ ನಮ್ಗೆ ಏನ್ ರೆಕ್ಟ್ಯಾಂಗಲ್ ಸ್ಕ್ವೇರ್ ಶೇಪ್ ಅಲ್ಲಿ ಸಿಗುತ್ತೆ ಆ ಒಂದು ಸ್ಫಟಿಕವನ್ನ ಯೂಸ್ ಮಾಡಬಾರ್ದು. ಸೊ ಅದು ನಮ್ಗೆ ಪ್ಯೂರ್ ಇರಲ್ಲ, ಅದಕ್ಕೋಸ್ಕರ
ಆದಷ್ಟು ನಾವು ಗಾಜಿನ ಬಾಟ್ಲಲ್ಲಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು.
ಬನ್ನಿ ಫಟಾಫಟ್ ಅಂತ ಸ್ಟಾರ್ಟ್ ಮಾಡೋಣ. ಈಗ ಒಂದು ಬೌಲ್ ತಗೊಂಡಿದ್ದೀನಿ. ಈ ಬೌಲಿಗೆ ನಾವು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ಳೋಣ. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ ಅಲ್ಲಿ ಆಗಿರುವಂತ ಸನ್ ಟ್ಯಾನ್ ಏನಿರುತ್ತೆ, ಚರ್ಮ ಈ ಸೂರ್ಯನ ಇದರಿಂದ ನಮ್ಗೆ ಏನಾದ್ರೂ ಟ್ಯಾನಿಂಗ್ ಆಗಿದ್ರೆ ಇದನ್ನ ಕಡಿಮೆ ಮಾಡುತ್ತೆ. ಸೊ ಮನೇಲೆ ಮಾಡಿರುವಂತ ಅಕ್ಕಿ ಹಿಟ್ಟಾದ್ರೂ ಆಯ್ತು, ಇಲ್ಲ ನೀವು ಮಾರ್ಕೆಟ್ ಇಂದ ತಗೊಂಡಿದ್ರು ಆಯ್ತು, ಆದ್ರೆ ಮನೇಲೆ ಮಾಡಿರೋದಾದ್ರೆ ತುಂಬಾ ಒಳ್ಳೇದು. ನೆಕ್ಸ್ಟ್ ನಾನಿಲ್ಲಿ ಬಾದಾಮ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ, ಅಂದ್ರೆ ಬಾದಾಮಿ ಎಣ್ಣೆ. ಇದಕ್ಕೆ ಒಂದು 3 ರಿಂದ 4 ಡ್ರಾಪ್ ಆದ್ರೆ ಸಾಕು. ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹನಿ ಹಾಕೊಳ್ಬೇಕು, ಜೇನುತುಪ್ಪ. ಇದು ನಮ್ಮ ಶರೀರಕ್ಕೆ ಏನಾದ್ರು ಸೂಟ್ ಆಗುತ್ತೆ ಅನ್ನೋದಾದ್ರೆ ಹಾಲಿನ ಜೊತೆ, ಮತ್ತೆ ನಾವು ಇಂಟೇಕು, ಮತ್ತೆ ಡೈಲಿನೂ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ತುಂಬಾ ಒಂದು ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಮೇನ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಿರುತ್ತೆ ನಮ್ಮ ಸ್ಕಿನ್ ಅಲ್ಲಿ ಅದನ್ನ ದೂರ ಮಾಡುತ್ತೆ, ಮತ್ತೆ ವೈಟ್ನಿಂಗ್ ಕೊಡುತ್ತೆ. ಸೊ ನನ್ನ ಹತ್ರ ಹನಿ ಇರ್ಲಿಲ್ಲ, ಸೊ ಹಾಗಾಗಿ ಸ್ಕಿಪ್ ಮಾಡಿದೀನಿ. ನೆಕ್ಸ್ಟ್ ನಾನು ಒಂದು ಚಿಟಿಕೆ ಅಷ್ಟು ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ಕ್ವಾಂಟಿಟಿ, ಸ್ಫಟಿಕ ನಾವು ಏನು ಕುಟ್ಟಿ ಇಟ್ಕೊಂಡಿದ್ವಿ ಅದನ್ನ ಹಾಕೊಂಡಿದ್ದೀನಿ. ಅಂದ್ರೆ ಸ್ಟ್ರೈನ್ ಮಾಡಿರುವಂತ ನುಣ್ಣಗಿರುವಂತದ್ದು ಹಾಕಿದ್ದೀನಿ. ನೆಕ್ಸ್ಟ್ ನಾನು ಅಲೋವೆರಾ ಜೆಲ್ ಅನ್ನ ಹಾಕಿದ್ದೀನಿ. ಇದು ನಾವು ನೋಡ್ಕೊಂಡು ಮತ್ತೆ ಇನ್ನು ಮಿಕ್ಸ್ ಮಾಡ್ಕೋಬಹುದು.
ಈಗ ನಾನು 1 ಸ್ಪೂನಷ್ಟು ಹಾಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಅನ್ನ ಹಾಕ್ತಾ ಇದ್ದೀನಿ. ಸಾಧ್ಯವಾದಷ್ಟು ವಾರಕ್ಕೊಂದು 4 ಆದ್ರೂ ನಾವು ಇಂಟೇಕ್ ತಗೊಂಡ್ರು ಒಳ್ಳೇದೇನೆ. ಆದ್ರೆ ಡಾಕ್ಟರ್ ಕನ್ಸಲ್ಟ್ ಮಾಡ್ಕೊಂಡು ನಂತರ ತಗೊಳ್ಳಿ. ವಿಟಮಿನ್ ಇ ಕ್ಯಾಪ್ಸುಲ್ ಅಂತೂ ನಮ್ಮ ಹೇರ್ಸಿಗಾಗ್ಬೋದು, ಸ್ಕಿನ್ನಿಗಾಗ್ಬೋದು, ಇಂಟೇಕ್ ಅಲ್ಲಿ ನಮ್ಗೆಲ್ಲದಕ್ಕೂ ತುಂಬಾನೇ ಒಳ್ಳೇದು. ಈಗ ನೋಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹನಿ ನಾನು ಹಾಕಿಲ್ದೇ ಇರೋದ್ರಿಂದ ಇಲ್ಲಿ ಅಲೋವೆರಾ ಜೆಲ್ಲಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಇದಕ್ಕೆ ಹಾಕಿದಾಗ ನಮ್ಗೆ ಜೆಲ್ಲಿ ಕನ್ಸಿಸ್ಟೆನ್ಸ್ ಬರುತ್ತೆ. ತುಂಬಾನೇ ಚೆನ್ನಾಗಿತ್ತು ಮಾತ್ರ. ನನ್ನ ಕೈ ಡಿಫ್ರೆನ್ಸ್ ನೀವು ನೋಡಿದ್ರಿ, ಸ್ಟಾರ್ಟಿಂಗ್ ಅಲ್ಲೇ ನಾನು ನಿಮ್ಗೆ ಶೋ ಮಾಡಿದ್ದೆ. ಈ ರೀತಿಯಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಂತರ ನಾವು ರಾತ್ರಿ ಮಲ್ಗೋಕ್ಕೂ ಮುಂಚೆ ನಾವು ಊಟ ಮಾಡ್ತೀವಲ್ವಾ, ಸೊ ಆ ಟೈಮಲ್ಲೇ ನಾವು ಇದನ್ನ ಹಚ್ಕೊಳ್ಬೋದು. ಚೆನ್ನಾಗಿ ಫೇಸ್ ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿ ಊಟ ಆಗಿದ ನಂತರ ಮಾಡ್ಬೋದು. ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೊಂಡು ಎಲ್ಲೆಲ್ಲಿ ಪಿಗ್ಮೆಂಟೇಶನ್ ಆಗಿದೆ, ಎಲ್ಲೆಲ್ಲಿ ಕಪ್ಪು ಕಲೆ ಇದೆ ಅಲ್ಲಿ ಮಾತ್ರನೇ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ವಾ, ಅಲ್ಲಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ತುಂಬಾ ಒತ್ತಿ ಇದ್ ಮಾಡೋದ್ ಬೇಡ, ಮೈಲ್ಡ್ ಆಗಿ ಸ್ವಲ್ಪ ಸ್ಪ್ರೆಡ್ ಮಾಡೋ ರೀತಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಏನು ನಾವು ಮಸಾಜ್ ಕೊಡ್ಬೇಕು ಆ ಥರ ಎಲ್ಲ ಏನು ಇಲ್ಲ. ಬರೀ ಅದ್ರ ಮೇಲೆ ನಾವು ಹೇಗೆ ಗಾಯದ ಮೇಲೆ ಆಯಿಂಟ್ಮೆಂಟ್ ಹಚ್ತೀವಿ ಆ ರೀತಿಯಾಗಿ ಪಿಗ್ಮೆಂಟೇಶನ್ ಇರೋ ಜಾಗದಲ್ಲಿ ಈ ರೀತಿಯಾಗಿ ಹಚ್ಚಿ ಬಿಟ್ಬಿಡ್ಬೇಕು. ಇದು ಒಂದ್ ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡೋಣ. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಟೈಮ್ ಹಿಡಿಯತ್ತೆ. ಚೆನ್ನಾಗಿ ಡ್ರೈ ಆಗ್ಬೇಕಂದ್ರೆ ಒಂದು ಅರ್ಧ ಗಂಟೆ ಬೇಕು. ಅಷ್ಟರಲ್ಲಿ ನೋಡೋಣ ಬನ್ನಿ, ನಮ್ಮ ರಕ್ತ ಸಂಚಾರ ಮತ್ತೆ ಹಿಮೋಗ್ಲೋಬಿನು ಇದೆಲ್ಲ ಚೆನ್ನಾಗಿದ್ದಾಗ ಮಾತ್ರ ನಾವು ಏನೇ ಒಂದು ಅಪ್ಲೈ ಮಾಡೋದಾಗ್ಲಿ ಏನೇ ಮಾಡಿದ್ರು ಅದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನಮ್ಮ ರಕ್ತ ಸಂಚಾರ ಮತ್ತೆ ರಕ್ತದ ಪ್ರಮಾಣನೂ ನಮ್ಮ ಶರೀರದಲ್ಲಿ ಚೆನ್ನಾಗಿರ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಒಂದು 10ರಿಂದ 15 ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನ ತಗೊಂಡು ರಾತ್ರಿ ಮಲ್ಗೋಕ್ ಮುಂಚೆ ನಾವು ಒಂದು ಅರ್ಧ ಗ್ಲಾಸ್ ನೀರಿನಲ್ಲಿ ಮೊದಲು ನಾವು ಇದನ್ನ ಚೆನ್ನಾಗಿ ತೊಳೆದು ನಂತರ ನಾವು ಅರ್ಧ ಗ್ಲಾಸ್ ನೀರಿನಲ್ಲಿ ಹಾಕಿ ಬಿಟ್ಬಿಡ್ಬೇಕು ಓವರ್ ನೈಟ್. ಬೆಳಗ್ಗೆ ಎದ್ದ ತಕ್ಷಣ ನಾವು ಮಾಮೂಲಿ ಏನ್ ನೀರ್ ಕುಡಿತೀವಿ ಆ ನೀರನ್ನ ಕುಡಿದು ಈ ನೀರನ್ನ ದ್ರಾಕ್ಷಿ ಸಮೇತ ಚೆನ್ನಾಗಿ ಅಗದು ಆ ನೀರನ್ನ ಕುಡಿಬೇಕು. ತುಂಬಾನೇ ಹೆಲ್ತ್ ಒಳ್ಳೇದು, ನಮ್ಗೆ ರಕ್ತ ಇಂಪ್ರೂವ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದು ಚೆನ್ನಾಗಾದಾಗ ನಾವ್ ಏನೇ ಅಪ್ಲೈ ಮಾಡಿದ್ರು ಅದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಚೆನ್ನಾಗಿ ಡ್ರೈ ಆಗಿದೆ. ನಾನಿವಾಗ ನಿಮ್ಗೆ ವಾಶ್ ಮಾಡಿ ಬಂದು ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ ಡಿಫ್ರೆನ್ಸು ನಿಮ್ಗೆ ಹೀಗೆ ಗೊತ್ತಾಗ್ತಾ ಇದೆ.
ಪಿಗ್ಮೆಂಟೇಶನ್ ಏನು ಇಲ್ಲ,
ನನಗೆ ಸ್ಕಿನ್ ವೈಟ್ನಿಂಗ್ ಆಗ್ಬೇಕು ಅಂದ್ರೆ ಪೂರ್ತಿ ಫೇಸ್ ಕೂಡ ಹಚ್ಕೋಬಹುದು.
ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಅಂತಾನೆ ಹೇಳ್ಬೋದು. ಯಾವ್ದಾದ್ರು ಮೊದ್ಲೇ ಬೇರೆ ನೀವು ಯೂಸ್ ಮಾಡ್ತಾ ಇದ್ದೀರಾ ಆಲೂಗಡ್ಡೆದು ಅಥವಾ ಬೇರೆ ರೀತಿ ಕ್ರೀಮನ್ನ ನಾನು ತೋರಿಸಿರೋದು ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದಾದ್ರೆ ಅದನ್ನೇ ಮಾಡಿ. ಯಾರು ಮಾಡಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅನ್ನೋದಾದ್ರೆ ಇದನ್ನು ಕೂಡ ಮಾಡ್ಕೊಳ್ಬೋದು. ನಾನು ಎಲ್ಲಾ ರೀತಿಯದು ಹಾಕ್ತಾ ಇರ್ತೀನಿ, ಯಾರಿಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ಯೂಸ್ ಮಾಡಿ. ನೋಡಿದ್ರಲ್ಲ ಡಿಯರ್ ವೀವರ್ಸ್, ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ, ಸಬ್ ಬಟನ್ ಅನ್ನ ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.